ಈ ನಾಡಗೀತೆಯನ್ನು ಕೇಳಿದ ಎಷ್ಟೊಂದು ರೋಮಾಂಚನವಾಗತ್ತೆ. ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ ಉಕ್ಕಿ ಹರಿಯುತ್ತೆ ಅಲ್ವಾ? ಇಂಥ ಶ್ರೀಮಂತ ಗೀತೆಯನ್ನು ಬರೆದವರು ನಮ್ಮ ರಾಷ್ಟ್ರಕವಿ ಕುವೆಂಪು. ಕನ್ನಡ ನಮ್ಮ ಭಾರತದಲ್ಲಿ ಮೂರನೇ ಹಳೆಯ ಭಾಷೆ ಅಂತೆ. ಮತ್ತು 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಕನ್ನಡಕ್ಕೆ. ಹಿಂದಿ ಬಿಟ್ಟರೆ ನೆಕ್ಸ್ಟ್ ಲ್ಯಾಂಗ್ವೇಜ್ ಆ ಭಾಷೆಗೆ ಸಿಕ್ಕಿದ್ದು ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ. ಎಷ್ಟು ಶ್ರೀಮಂತ ಭಾಷೆ ರೀ ನಮ್ಮ ಕನ್ನಡ, ಅಲ್ವಾ? ಶಿಲ್ಪಕಲೆಯ ಬೀಡಿದು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಷ್ಟು ಚಂದವಾಗಿ ಬರೆದಿದ್ದಾರೆ ಕುವೆಂಪು. ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಈ ಹಾಡನ್ನಲ್ವಾ? ಕನ್ನಡ ಹಾಡನ್ನು ಕೇಳೋದು ಎಷ್ಟು ಖುಷಿ ಆಗತ್ತೆ ಅಲ್ವಾ? ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬಲುಹಿನ ನಿಧಿಯು ಸದಾಭಿಮಾನದ ಗೂಡು. ಭಾಷೆ ಎಷ್ಟು ಚೆನ್ನಾಗಿದೆ ಇಲ್ಲಿ, ಎಷ್ಟು ಸುಂದರವಾಗಿದೆ. ಇದನ್ನು ಬರೆದವರು ಹುಯಿಲಗೋಳ ನಾರಾಯಣ ರಾಯರು. ಹಾಗೆ ಆಲೂರು ವೆಂಕಟರಾಯರನ್ನು ಕೂಡ ನಾವು ನೆನಪು ಮಾಡ್ಕೋಬೇಕು, ಯಾಕೆಂದ್ರೆ ಅವರು ಕರ್ನಾಟಕದ ಏಕೀಕರಣಕ್ಕೆ ದುಡಿದ ಪ್ರಮುಖ ವ್ಯಕ್ತಿ. ಕರುನಾಡು ಅಂದ್ರೆ ಕಪ್ಪು ನಾಡು. ಕಪ್ಪು ನಾಡು ಯಾಕೆ ಹೇಳ್ತಾರೆ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಮಣ್ಣು ಕಪ್ಪಿದೆ, ಅಲ್ಲಿ ಹತ್ತಿ ಎಲ್ಲ ಬೆಳೀತಾರಲ್ಲ, ಅದು ಕಪ್ಪಿದೆ, ಅದಕ್ಕೆ ಕಪ್ಪು ನಾಡು ಅಂತ ಹೇಳ್ತಾ ಇದ್ರಂತೆ, ಅದಕ್ಕೆ ಕರುನಾಡು. ಹಾಗೆ ಎತ್ತರದಲ್ಲಿರುವ ಪ್ರದೇಶ ಎಂದು ಹೇಳಿ ಕೂಡ ಅದಕ್ಕೆ ಕರುನಾಡು ಎಂದು ಹೇಳಿ ಕರೀತಾರೆ. ಪುಸ್ತಕಗಳು, ಕನ್ನಡ ಚಲನಚಿತ್ರಗಳು, ಇವುಗಳೆಲ್ಲ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡೋದು ಬಹಳ ಮುಖ್ಯ. ಯಕ್ಷಗಾನ ಅಂತಹ ಕಲೆ, ಪರಿಪೂರ್ಣ ಕಲೆ, ಮತ್ತು ಬಯಲಾಟ, ವೀರಗಾಸೆ ಅಂತಹ ಜಾನಪದ ಕಲೆಗಳಿಗೆ ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಭಾಷೆ ಬೆಳೆಯುತ್ತೆ, ನಮ್ಮ ಸಂಸ್ಕೃತಿ ಬೆಳೆಯುತ್ತೆ ಅಲ್ವಾ? ಕರ್ನಾಟಕ ರಾಜ್ಯದ ಧ್ವಜ ಅರಿಶಿನ ಮತ್ತು ಕೆಂಪು ಯಾಕೆ ಇದೆ ಅಂತ ಯೋಚನೆ ಮಾಡಿದ್ದೀರಾ? ಹೌದು, ಅರಿಶಿನ ಕುಂಕುಮದ ಪ್ರತೀಕ ಹೌದು. ಆದರೆ ಹೇಳ್ತಾರೆ, ಹಳದಿ ಶಾಂತಿಗೆ, ಕೆಂಪು ಕ್ರಾಂತಿಗೆ ಅಂತ. ಅಂದ್ರೆ ನಾವು ಕನ್ನಡಿಗರು ಶಾಂತಿಗೆ ಬದ್ಧ, ಯುದ್ಧಕ್ಕೂ ಸಿದ್ಧ ಅನ್ನೋದನ್ನ ಹೇಳ್ತಾ ಇದ್ದೀವಿ.
ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯೊಳು ತೆಕ್ಕನೆ ಮನಮೈ ಮರೆಯುವುದು ಅಲ್ವಾ? ಕನ್ನಡ ಕೇಳೋದೇ ಆನಂದ, ಮಾತಾಡೋದು ಆನಂದ. ಅದರಲ್ಲಿ ನಮ್ಮ ಕರ್ನಾಟಕದ ಜಾನಪದ ಕಲೆ ಅನ್ನೋದಕ್ಕಿಂತ ಇದು ಸಂಪೂರ್ಣ ಕಲೆ ಅನ್ನೋದು ಶ್ರೇಷ್ಠ ಅನ್ಸುತ್ತೆ ಇದಕ್ಕೆ. ನಮ್ಮ ಯಕ್ಷಗಾನ ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳೊಳಗೊಂಡ ಒಂದು ಸ್ವತಂತ್ರವಾದ ಶಾಸ್ತ್ರೀಯ ಕಲೆ. ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು. ಇದು ಪ್ರಮುಖವಾಗಿ ನಮ್ಮ ಕರಾವಳಿ ಜಿಲ್ಲೆಗಳು, ಅಂದರೆ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಿಂದ ಬಂದ ಕಲೆ. ನಮ್ಮ ಸಂಸ್ಕೃತಿಯನ್ನು ಜನರಿಗೆ ತಲುಪಿಸಲು ಬಹಳ ದೊಡ್ಡ ಬೆಂಬಲ ಸಿಗ್ತಾ ಇರೋದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಂದ. ಅವರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು.
ನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಈ ಸಲ ನಮ್ಮ ಕನ್ನಡ ಹಬ್ಬ ಮತ್ತು ದೀಪಾವಳಿ ಒಟ್ಟಿಗೆ ಬಂದಿರೋದ್ರಿಂದ ಈ ಹಾಡು ಇನ್ನೂ ಹೆಚ್ಚು ಪ್ರಶಸ್ತ ಅಂತ ಅನ್ಸುತ್ತೆ ನನಗೆ. ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬ ಮತ್ತು ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡದ ತೇರನ್ನು ಎಳೆಯೋಣ, ಕನ್ನಡವನ್ನು ಪ್ರೀತಿಸೋಣ, ಕನ್ನಡವನ್ನು ಬೆಳೆಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇರಗನ್ನ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ.
ಕನ್ನಡವನ್ನು ಎಲ್ಲರೂ ಕಲಿಯಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಿಮಗೆಲ್ಲರಿಗೂ ವಂದನೆಗಳು. ನಮಸ್ಕಾರ.